ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪರಿಷತ್ ಇವತ್ತು ನಾವೆಲ್ಲ ಇಡೀ ಕರ್ನಾಟಕದಂತೆ ಹೋರಾಟ ಮಾಡ್ತಿದ್ದೇವೆ. ಹೋರಾಟ ಯಾಕಪ್ಪ ಮಾಡ್ತಿದ್ದೇವೆ ಅಂತಂದ್ರೆ, ಅತಿಥಿ ಉಪನ್ಯಾಸಕರ ಬೇಡಿಕೆಗಳು ರಾಜ್ಯ ಸರ್ಕಾರ ಸರಿಯಾದ ರೀತಿಯಿಂದ ಈಡೇರಿಸ್ತಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಿಂದ ವಂಚಿತರಾಗ್ತಿದ್ದಾರೆ. ಸುಮಾರು 2-3 ತಿಂಗಳಾಯ್ತು ಅತಿಥಿ ಉಪನ್ಯಾಸಕರು ಸರಿಯಾದ ರೀತಿಯಿಂದ ಕಾಲೇಜಿಗೆ ಬರ್ತಾ ಇಲ್ಲ. ಒಂದು ತಿಂಗಳಾಯ್ತು ವಿದ್ಯಾರ್ಥಿಗಳು ತರಗತಿ ಪ್ರಾರಂಭ ಆಗಿ ಇವತ್ತಿನವರೆಗೆ ಸರಿಯಾದ ರೀತಿಯಿಂದ ಕ್ಲಾಸ್ಗಳು ಸ್ಟಾರ್ಟ್ ಆಗಿಲ್ಲ. ಈ ರೀತಿ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಈ ವಿದ್ಯಾಭ್ಯಾಸದಿಂದ ವಂಚಿತರಾಗ್ತಾ ಹೋದ್ರೆ ಅವ್ರು ಏನು ಕಲಿಬೇಕು? ಇಲ್ಲಿ ಪ್ರೈವೇಟ್ ಕಾಲೇಜ್ಗೆ ಗೌರ್ಮೆಂಟ್ ಕಾಲೇಜ್ಗೆ ಯೋಚನೆ ಮಾಡಿ ನೋಡಿದ್ರೆ ವಿದ್ಯಾರ್ಥಿ ಪರಿಷತ್ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಬಂದಿದೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಿಂದ ವಂಚಿತರಾಗ್ತಿದ್ದಾರೆ. ಪ್ರೈವೇಟ್ ಕಾಲೇಜ್ಗೆ ಗೌರ್ಮೆಂಟ್ ಕಾಲೇಜ್ಗೆ ಹೋಲಿಕೆ ಮಾಡಿ ನೋಡಿದ್ರೆ ಸರಿಯಾದ ರೀತಿಯಿಂದ ಪ್ರೈವೇಟ್ ಕಾಲೇಜಿನಲ್ಲಿ ತರಗತಿ ಕರೆಕ್ಟ್ ಪ್ರಾರಂಭ ಆಗ್ತಿದ್ದಾವೆ. ಗೌರ್ಮೆಂಟ್ ಕಾಲೇಜಿನಲ್ಲಿ ಸರಿಯಾದ ರೀತಿಯಿಂದ ಕಾಲೇಜ್ಗಳು ಪ್ರಾರಂಭ ಆಗ್ತಿಲ್ಲ. ಅದೇ ರೀತಿ ಇವಾಗ ಫೋರ್ತ್ ಸೆಮ್ ವರೆಗೂ ಏನು ವಿದ್ಯಾರ್ಥಿಗಳು ಸರಿಯಾದ ರೀತಿಯಿಂದ ರಿಸಲ್ಟ್ ಅನ್ನು ಬಿಡ್ತಾ ಇಲ್ಲ. ಸರಿಯಾದ ರೀತಿಯಿಂದ 6 ತಿಂಗಳು ಕಾಲೇಜನ್ನು 6 ತಿಂಗಳು ಸೆಮ್ ಎಕ್ಸಾಮ್ ಅನ್ನು ಮಾಡ್ತಾರೆ. ನಮ್ಮಲ್ಲಿ 6 ತಿಂಗಳು ಸೆಮ್ ಎಕ್ಸಾಮ್ ಮಾಡಕ್ ಆಗ್ತಾ ಇಲ್ದೇನೆ 4 ತಿಂಗಳು ಕೊಡ್ತಾ ಇದ್ದಾರೆ. ಆ ರೀತಿಯಿಂದ ಗೌರ್ಮೆಂಟ್ ಕಾಲೇಜಲ್ಲಿ ಓದಂತ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಿಂದ ವಂಚಿತರಾಗ್ತಾರೆ. ಒಂದ್ 2-2 ತಿಂಗಳು ಮುಂಚಿತ ಎಕ್ಸಾಮ್ ಮಾಡಿದ್ರೆ ವಿದ್ಯಾರ್ಥಿಗಳು ಸರಿಯಾದ ರೀತಿಯಿಂದ ಕ್ಲಾಸ್ಗಳು ತಗೊಳಕ್ ಆಗ್ತಿಲ್ಲ ಅಂತಂದು ABVP ಆಗ್ರಹಿಸುತ್ತದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.